ಸೊ ಸ್ವಲ್ಪ ಅದು ಸತ್ವರಜಸ್ತಮಸ್ಸೆ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು ಟಾಪಿಕ್ ತೊಗೋತೀನಿ, ಸತ್ವರಜಸ್ತಮಸ್ಸೆ ತೊಗೊಳ್ತೀನಿ. ಅದು ಬೇರೆ ಏನು ಧೃತಿನೋ ಅಥವಾ ಕರ್ಮನೋ ಅಥವಾ ಏನೋ ಒಂದು ಫಲನೋ ಏನೋ ಒಂದು ಯಾವಾಗ ಗೀತೆಯಲ್ಲಿ ಎಲ್ಲ ಇದೆ. ಹಾಂ, ಐನೂರ ಐವತ್ತೈದು. ಇಲ್ಲ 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 ಒಂದು ಹೇಳ್ತೀನಿ, ಒಂದು ನಿಮಿಷ. ಹಾಂ, ಐನೂರ ಐವತ್ತೈದು ತಗೊಳ್ಳಿ ಸರ್. ಮೂರು ಕಗ್ಗ ಮಾಡ್ಬೋದು. ಐನೂರ ಐವತ್ತೈದು ಸಿಕ್ತಾ? ಹಾಂ, ಸಿಕ್ತಾ ಸರ್? ಧರ್ಮ ಸಂಕಟದಿ ಮನ ತಲ್ಲಣಿಸುತ್ತಿರುವಂದು.
ಹ್ಞೂ
ಧರ್ಮ ಸಂಕಟದಲ್ಲಿ ಮನಸ್ಸು ತಲ್ಲಣ, ಏನು ಹಾಗೆ ಮಾಡೋದ ಹೀಗೆ ಮಾಡೋದು, ಅವ್ರಿಗೆ ಹೇಳಿದ್ರೆ ಇವ್ರಿಗಾಗಲ್ಲ, ಇವ್ರಿಗೆ ಹೇಳಿದ್ರೆ ಅವ್ರಿಗಾಗಲ್ಲ, ಸುಮ್ಮನೆ ಒಂದು ಕಡೆ ಕೂತಿರ್ತೀನಿ, ಏನು ಮಾತಾಡೋಕ್ಕಾಗದ ಸ್ಥಿತಿಲಿ ಇರ್ತೀನಿ.
ಹೀಗೆ ಮಾಡೋದು.
ಆವಾಗ ಏನು ಮಾಡಬೇಕು? ನಿರ್ಮತಿಸು ನಿನ್ನ ಆತ್ಮವನ್ನೇ ಮಮತೆ ಬಿಟ್ಟು, ನಿನ್ನ ಈಗೋ ಲೆವೆಲಿನ ಬಿಟ್ಟುಬಿಟ್ಟು ಬರೀ ಆತ್ಮದೊಳಗೆ ಹೋಗಿ ಅಲ್ಲಿಂದ ನೋಡು ಅಂತ. To solve any problem is to rise above the problem.
ಹ್ಞೂ
ಚಿನ್ಮಯಾಂದರು, to solve any problem is to rise above. ನೀವು ಅಲ್ಲೇ ಇದ್ರೆ ಏನಾಗುತ್ತೆ ಗೊತ್ತಾ? You are also one of the problem.
ಅವ್ರ ಜೊತೆ ನಮ್ಮದು ಸೇರ್ಬೋಗಿತ್ತು ಅಷ್ಟೇ.
ಅಲ್ಲೇ ನೀವು ಅದ್ರ ಜೊತೆ ಒಂದು ಪ್ರಾಬ್ಲಮ್ ಆಗಿರ್ತೀರ. ನೀವು ಮೇಲೆ ಹೋದಾಗ ಮೇಲೆ ಹೋದಾಗ ನಿರ್ಮತಿಸಿ ನಿಮ್ಮ ಆತ್ಮನೇ ಮಮತೆ, ಮಮಕಾರ, ನನ್ನ ಕಲರನ್ನು ತೆಗೆದು ಅದು ಮಾಡಿ ನಿರ್ಮಮದ ಸದ್ವಿವೇಕ.
ಹ್ಞೂ ಹ್ಞೂ
ನಿರ್ಮಮ ಅಂದರೆ ನನ್ನತನ ಇಲ್ಲದೆ ಇರೋದು. ಸದ್ವಿವೇಕ, ಸದ್ವಿವೇಕ ಅಂದ್ರೇನು? ಹಾಂ,
ಸಾತ್ವಿಕದ ಒಂದು ಇದು.
ಸತ್ ಅಸತ್ ಏನು?
ಹಾಂ
ಸತ್ ಅಂದ್ರೇನು?
ಹ್ಞೂ ಅಸ್ತಿತ್ವ ಅಸ್ತಿತ್ವ ಇಲ್ಲದೆ ಇರೋದು, ಪ್ರಕೃತಿ ಜಡ.
ಅಸತ್ ಅಂದ್ರೇನು? ಸತ್ ಅಸತ್, ಕಾರ್ಯಬ್ರಹ್ಮ ಕಾರಣ ಬ್ರಹ್ಮ.
ಹಾಂ ಕಾರ್ಯಬ್ರಹ್ಮ ಕಾರಬ್ರಹ್ಮ ಅಂತ ಹೇಳಿ.
ಹಾಂ, ಸತ್ ಯಾವುದು ಸತ್? ಸತ್ ಸದ್ ಅಸತ್ ವಿವೇಕ ಅಂದ್ರೇನು ಸರ್? ಸತ್ ಅಸತ್ ಸತ್ ಸದ್ದರ್ಶನ. ಅಸತ್ ಅಂದ್ರೇನು?
ಹ್ಞೂ
ಯಾವುದು ಇಲ್ವೋ, ಯಾವುದು ಮಾಯೆ, ಯಾವುದು ತೋರಿಕೆ, ಅದು ಅಸತ್.
ಹ್ಞೂ
ಸತ್ ಅಂದ್ರೇನು? ಯಾವುದು ಯಾವಾಗಲೂ ಇರುತ್ತೋ. ನಿಮ್ಮ ಪ್ರಾಬ್ಲಮಲ್ಲಿ ಸತ್ ಯಾವುದು? ಅದು ಹಿಂದ್ಗಡೆ ಇದೆ. ಅಸತ್ ಯಾವುದು? ಪ್ರಾಬ್ಲಮ್ಮೇ ಅಸತ್ತು. ಕಿತ್ತು ಬಿಸಾಕಿ ಅದನ್ನು, ಆ ಪ್ರಾಬ್ಲಮ್ನೇ ಕಿತ್ತು ಬಿಸಾಕಿ.
ಅದು ಅಸತ್. ಭಾವನೆಗಳ ಮಹಾಪೂರ. ಭಾವನೆಗಳು ಯಾರಿಗೆ ಬೇಕು? ಚಿನ್ಮಯ ಅಂದ್ರೆ ಹೇಳ್ತಾರೆ ಒಂದು ಕಡೆ, ಅನ್ನೆಸೆಸರಿ ಇಮೋಷನ್ಸ್. ಅನ್ನೆಸೆಸರಿ ಇಮೋಷನ್ ಬೇಕಾ? ಮನುಷ್ಯ ಮನುಷ್ಯನಿಗೆ ಆಗಿರೋ ಸಂಬಂಧಗಳು ಅದನ್ನು ನಾವು ಇಟ್ಕೊಂಡು ಒದ್ದಾಡಬೇಕಾ? ಅದೆಲ್ಲ ಹೋಗುವಂಥವು, ಕಾಲಪ್ರವಾಹದಲ್ಲಿ ಬರೋದು ಹೋಗೋದು. ಅದನ್ನ ಇಟ್ಕೊಂಡು ಯಾಕೆ ಒದ್ದಾಡಬೇಕು? ಅದನ್ನ ಇಟ್ಕೊಂಡು ಮನಸ್ಸಿಗೆ ಯಾಕೆ ಟ್ಯಾಕ್ಸ್ ಮಾಡಬೇಕು? ಬೇರೆ ಆಲೋಚನೆಗಳಿಲ್ವಾ? ಸತ್ ಅಸತ್ ವಿವೇಕ, ಸದ್ವಿವೇಕ ಅಸತ್ ವಿವೇಕ, ಸತ್ ಅಸತ್. ನೋಡಿ, ಸದ್ವಿವೇಕದ ದೀಪ, ಅದು ದೀಪ. ನೀನು ನೆಮ್ಮಲು, ನೀನು ಆಶ್ರಯಿಸಲು ಇನ್ನೇನಿದೆ? ಏನೇ ಪ್ರಾಬ್ಲಮ್ ಅಂದರೂ ಕೂಡ, ಏನೇ ಪ್ರಾಬ್ಲಮ್ ಅಂದರೂ ಕೂಡ ಇದು ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದ, ನನಗೆ ಸಂಬಂಧಪಟ್ಟಿದ್ದ, ಪ್ರಪಂಚ ಸಂಬಂಧಪಟ್ಟಿದ್ದ ಅದು ಅಲ್ಲೇ ಇರಲಿ, ನನಗೆ ಬೇಡ. ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು ಅವ್ರು ಇಟ್ಕೊಳ್ಳಿ, ನನಗೆ ಬೇಡ, ನಾನು ಅದರಲ್ಲಿ ಇಲ್ಲ. ಸತ್ ಅಸತ್ ವಿವೇಕ. ಧರ್ಮ ಸಂಕಟದ ಏನಾರ ಗಲಾಟೆ ಆದಾಗ ಒಂದು ಕಡೆ ಕೂತ್ಕೊಂಡು ನೀವು ಆಲೋಚನೆ ಮಾಡಿದಾಗ, ನಾನು ಒಂದು ಸರಿ ಒಂದು ಸ್ಟೋರಿ ಹೇಳಿದ್ದೆ. ಏನೋ ಆದಾಗ ಎಷ್ಟೋ ಒಂದು ಮೂವತ್ತು ನಲವತ್ತು ವರ್ಷದ ಹಿಂದೆ ಏನೋ ಸ್ವಲ್ಪ ಮಾತುಕತೆ ಜಗಳ ಆದಾಗ ಸೀದಾ ಅಲ್ಲಿ ಲಾಲ್ಬಾಗಲ್ಲಿ ಕೆರೆ ಹತ್ರ ಹೋಗಿ ಒಂದು ಕಲ್ ಮೇಲೆ ಕೂತ್ಕೊಂಡು ಕಗ್ಗ, ಒಂದು ಕಗ್ಗ ಓದೋದು, ಎರಡು ಕಗ್ಗ ಓದೋದು, ಮೂರನೇ ನಾಲ್ಕನೇ ಕಗ್ಗಕ್ಕೆ ಕಗ್ಗನೂ ಬೇಡ. ಕಗ್ಗನೂ ಬೇಡ ಅಂದರೆ ಆಲೋಚನೆ ಇಲ್ಲ, ನೋ ಮೈಂಡ್ ಸ್ಟೇಟ್ ಬಂದುಬಿಡ್ತು. ನೋ ಮೈಂಡ್ ಸ್ಟೇಟಲ್ಲಿ ನಿಮಗೆ ಪ್ರಾಬ್ಲಮ್ ಎಲ್ಲಿದೆ? ಪ್ರಾಬ್ಲಮ್ ಹೊರಗಡೆ ಗಬ್ಬು ತಂದು ತಲೆಯಲ್ಲಿ ಇಟ್ಕೊಂಡಾಗ ಪ್ರಾಬ್ಲಮ್ಮು. ಅದು ಯಾಕೆ ಬೇಕು ಒಳಗಡೆ? ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು ಯಾಕೆ ಬೇಕದು? ಬಿಸಾಕಿ. ಅದನ್ನು ಡೆವಲಪ್ ಮಾಡೋದು ಎಲ್ಲಿ ಬಂತು? ಆ ಟಿ ವಿ ಅವ್ರು ಮಾಡ್ಕೊಳ್ಳಿ ಬಿಡಿ, ನಮಗೆ ಸಂಬಂಧ ಇಲ್ಲ, ಅವ್ರಿಗೆ ಅದೇ ಕೆಲಸ, ಅವ್ರಿಗೆ ದುಡ್ಡು ಬರುತ್ತೆ. ನಿರ್ಮಮದ ಸದ್ವಿವೇಕಕ್ಕಿಂತ ನೆಮ್ಮಲು ಇನ್ನೇನಿಹುದು. ನೆಕ್ಸ್ಟ್ ಕಗ್ಗ,
ನಿಮ್ಮಲ್ಲಿ ನಿಮ್ಮಲ್ಲಿ ನೆಮ್ಮದಿ.
ನೆಮ್ ನೆಮ್ಮಲು ಒಂದೇ ಆಶ್ರಯಿಸಲು. ನೀವು ಆಶ್ರಯ ಮಾಡಬೇಕಾದ್ರೆ ಸತ್ ಅಸತ್ ವಿವೇಕ ಒಳಗಡೆ
ಹ್ಞೂ ಹ್ಞೂ ಇರಬೇಕು ಅದು.
ಏನು ಕೂಟಸ್ಥ ಕೂಟಸ್ಥ ಚೈತನ್ಯ ಇರಬೇಕಲ್ಲಿ, ಅದರಲ್ಲಿ ನಿಮ್ಮ ನಂಬಿಕೆ ಇರಬೇಕು.
ಹ್ಞೂ, ಕೂಟಸ್ಥ ಚೈತನ್ಯ.
ಆವಾಗ ಏನು ಕಚಡ ಬಂದರೆ ಹೋಗಲ್ಲ ಅಂತ ಬಿಸಾಕು, ಎತ್ಕೊಂಡು ನನ್ನ ಹತ್ರ ತರಬೇಡ ಅಂತ ಹೇಳಲ್ವ, ಅದೇ ಬಿಸಾಕು, ಅಲ್ಲಿ ಅವನು ಅವನಿಗೆ ಕೊಟ್ಬಿಡೋಣ, ಅವನ್ನ ಇಟ್ಕೊಳ್ಳಿ, ನಮಗೆ ಬೇಡ. ಆಯಿತಾ? ನೆಕ್ಸ್ಟ್ ಕಗ್ಗ ತಗೊಳ್ಳಿ ಸರ್. ಹೋದ ಸರಿ ಪುನಃ ಮಾಡಬೇಕು ಅಂತ ಹೇಳಿದ್ರಲ್ಲ, ಅದು ಮಾಡ್ತೀನಿ. ನೂರ ನಲವತ್ತೆಂಟು ಪುನಃ ಇನ್ನೊಂದು ಸರಿ ಹೇಳಬೇಕು ಅಂತ ಹೇಳಿದ್ರು. ಕಗ್ಗ ತಗೊಂಡಾಗ ನಾವು ಇದುವರೆಗೆ ಡಿಸ್ಕಸ್ ಮಾಡಿರೋದಕ್ಕೆ ಅದಕ್ಕೆ ಸ್ವಲ್ಪ ಪುಷ್ಟಿ ಪುಷ್ಟಿ ಸಿಗುತ್ತೆ ನಮಗೆ, ಇದಾಗುತ್ತೆ.
ಲಿಂಕ್ ಇದೆ.
ಅದು ಆ ಕಗ್ಗನ ಆ ಆ ವಸ್ತು ನಮ್ಮದಾಗುತ್ತೆ, ಆ ಭಾವನೆಗಳು, ಆ ಥಾಟ್ಸ್ ನಮ್ಮದಾಗ್ತವೆ. ನೂರ ನಲವತ್ತೆಂಟು ಪ್ರಕೃತಿ ಹೊರಗಿರುವ ನರನಾರು ಸೃಷ್ಟಿಯಲ್ಲಿ, ಪ್ರಕೃತಿಯಿಂದ ಹೊರಗಡೆ ಇರುವ ಮನುಷ್ಯ ಯಾರು?
ಹ್ಮ್
ಸ್ವ ಸ್ವಕೃತಿ ಎಂದು ಅವನು ಎನ್ನುವುದು ಅವಳು ಇರದೊಡೆ ಇರದು. ಈಗ ನಾನೇನಾದ್ರು ನಾನು ಮಾಡಿದ್ದೀನಿ ಅಂತಂದರೆ ಅದು ನನ್ನ ಪ್ರಕೃತಿ ಇಲ್ಲದೇ ಮಾಡೋಂಗಿಲ್ಲ. ಮಡಿಕೆ ಮಾಡಬೇಕಾದ್ರೆ ಮಣ್ಣಿರಲೇಬೇಕು.
ಹ್ಮ್
ನಾನೇನು ಮಾಡಿದ್ರು ಕೂಡ ಪ್ರಕೃತಿ ಮಹತ್ತತ್ವ
ಹ್ಮ್
ಮಹತ್ತತ್ವ ಇರಬೇಕು. ಸುಕೃತವೆನಿಸುವುದು ನೀನು ಅವಳ ವಶಕ್ಕೆ ಕೊಳ್ಳುವನಯ. ಸುಕೃತ, ಓ ಸರಿ ಹೇಳ್ದ. ಸುಕೃತ ಅಂದರೆ ಅವಳನ್ನು ಹೇಗೆ ನೀವು ವಶಕ್ಕೆ ತಗೋ ನೋಡಿ ಸರ್, ನೀವೇ ಪ್ರಕೃತಿ, ನಿಮ್ಮ ದೇಹ ಪ್ರಕೃತಿ, ನಿಮ್ಮ ಮನಸ್ಸು ಪ್ರಕೃತಿ, ನಿಮ್ಮ ಬುದ್ಧಿ ಪ್ರಕೃತಿ. ನಿಮ್ಮ ಮನಸ್ಸು ಬುದ್ಧಿಯನ್ನು ನೀವು ಎಷ್ಟು ಶಿಸ್ತಾಗಿ ಇಟ್ಕೋತೀರಾ ಆವಾಗ ಅವಳು ನಿಮ್ಮ ವಶಕ್ಕೆ ಬರ್ತಾಳೆ. ನೀವು ಲಂಗು ಲಗಾಮಿಲ್ದೆ ಅದನ್ನು ಬಿಟ್ಟುಬಿಟ್ರೆ ಪ್ರಕೃತಿ ಮುನಿದು ದಂಡಿಪಳಾಕೆ, ಅವಳನ್ನ ಇಂದ್ರಿಯಗಳು ಆಕೆಯವು ಮಿತದೊಳು ಅವುಗಳ ಬಳಸಿ ತೇರು ಸಲುವ ಬಾಡಿಗೆಯ ಮಂಕುತಿಮ್ಮ. ಇಂದ್ರಿಯಗಳು ಅವಳಿಗೆ ಸೇರಿದ್ದು, ಪ್ರಕೃತಿಗೆ. ಅವುಗಳನ್ನು ಮಿತದೊಳು ಅವುಗಳ ಬಳಸಿ ತೇರು ಸಲುವ ಬಾಡಿಗೆ ಕೊಡಬೇಕು ನೀನು ಅವಳಿಗೆ. ಈ ಬಾಡಿ ಬಂದಿದ್ದಕ್ಕೆ ಪ್ರಕೃತಿಗೆ ನೀವು ಏನು ಕೊಟ್ಟಿದ್ದೀರಾ ಬಾಡಿಗೆ? ಹ್ಯಾಕೆ ಕೊಡ್ತೀರಾ? ಮಿತದೊಳು ಅವುಗಳ ಬಳಸಿ.
ಹ್ಮ್ ಹ್ಮ್
ಡಿಸಿಪ್ಲಿನ್ ಲಿವಿಂಗ್. ಪ್ರಾಣಿ ಪಕ್ಷಿಗಳೆಲ್ಲ ಡಿಸಿಪ್ಲಿನ್ ಆಗಿಲ್ವಾ? ಮರಗಳು ಗಿಡಗಳೆಲ್ಲ ಇಲ್ವಾ? ನೀವು ಮಾತ್ರ ಯಾಕೆ ಎಡವಟ್ಟು ಹೆಂಗೆಂಗೋ ಇರೋದು? ಹಾಂ, ಅವರೆಲ್ಲ ಇಲ್ವಾ ಕರೆಕ್ಟಾಗಿ? ಯಾಕೆಂದರೆ ನಿಮಗೆ ಫ್ರೀಡಮ್ ಇದೆ. ಕರ್ತುಂ ಶಕ್ಯಂ ಅಕರ್ತುಂ ಶಕ್ಯಂ ಅನ್ಯಥಾ ವಾ ಕರ್ತುಂ ಶಕ್ಯ. ನೀವು ಮಾಡಲಬೋದು, ಮಾಡದೇ ಇರ್ಲಿಬೋದು, ಬೇರೆ ಥರ ಮಾಡ್ಬೋದು. ಪ್ರಾಣಿಗಳಿಗೆ ಅದಿಲ್ಲ. There are programmed. ಅದಿರೋದ್ರಿಂದ ನಮಗೆ ಪ್ರಾಬ್ಲಮ್. ಇಷ್ಟೆಲ್ಲ ಓದಬೇಕು. ಇಲ್ಲ ಹೋದರೆ ನಾವು ಯಾಕೆ ಓದಬೇಕು? ಪ್ರಾಣಿ ಅದು ಹಸು ಶಾಸ್ತ್ರ ಓದಬೇಕಾ?
ಇಲ್ಲ.
ಅದು ಬೈ ಬೇಸಿಕಲಿ ಅದು ವೇದಾಂತಿ, ಅದು ಅಧ್ಯಾತ್ಮ, ಅದು ಆರಾಮಾಗಿ ಹೋಗ್ತಾ ಇರುತ್ತೆ.
ರಾಮ.
ಪ್ರೋಗ್ರಾಮ್ಡ್. ಪ್ರಕೃತಿ ಅದ್ರ ಮೂಲಕ ಕೆಲಸ ಮಾಡ್ತಾ ಇದೆ. ಅದು ನೇಚರ್ಗೆ ಸರೆಂಡರ್ ಆಗಿದೆ, ನೇಚರ್ ಜೊತೆ ಇದೆ, ಹಾರ್ಮೋನಿ ಆಗಿದೆ ಅದು. ಅದು ಯಾವಾಗ ಕೂತ್ಕೋಬೇಕು, ಯಾವಾಗ ತಿನ್ನಬೇಕು, ಯಾವಾಗ ಯಾವಾಗ ಮೆಲ್ಕು ಹಾಕಬೇಕು, ಅದು ಅದು ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಅದು ಬೇರೆಯವ್ರ ಬಗ್ಗೆ ಅಸೂಯೆ ಪಡಲ್ಲ. ನನ್ನ ಕೊಂಬು ಹೀಗಿರಬೇಕು ಹೀಗಿರಬೇಕು, ನಾನು ಸ್ಟೈಲ್ ಮಾ ಅದಿಲ್ಲ ಅದಕ್ಕೆ. ಆ ಕಾಂಪ್ಲೆಕ್ಸೇ ಇಲ್ಲ ಅದಕ್ಕೆ. ಕಾಂಪ್ಲೆಕ್ಸ್ ಇರೋದು ನಮಗೆ. ಈ ಕಾಂಪ್ಲೆಕ್ಸನ್ನು ಮೇಂಟೈನ್ ಮಾಡೋದು ನಾವು. ಕಾಂಪ್ಲೆಕ್ಸನ್ನು ಮೇಂಟೈನ್ ಮಾಡೋಕ್ಕಾಗ್ದೇ ಒದ್ದಾಡೋದು, ತಲೆ ಕೆಡಿಸ್ಕೊಳ್ಳೋದು.
ನಾವೇ ನಾವೇ.
ಅವ್ರು ಹಾಗೆ ಹೇಳ್ಬಿಟ್ರು, ಇವ್ರು ಹೀಗೆ ಹೇಳ್ಬಿಟ್ರು, ನಾನು ಹಾಗೆ ಹೇಳ್ಬಾರ್ದಾಗಿ, ಇದು ಇದು ಬೇರೆ. ಸೊ ಸುಕೃತವೆನಿಸುವುದು ಅವಳ ನೀ ವಶಕ್ಕೆ ಕೊಳವನಯ ವಿಕೃತಿಗೆ ಎಡೆಯಾಗದಿರು. ವಿಕೃತಿಗೆ ಎಡೆಯಾಗದಿರು ಅಂದರೆ ನಾನೇನು ಹೋದ ಸರಿ ಒಂದು ಕಗ್ಗ ಹೇಳ್ದೆಲ್ಲ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತದ ಹಸಾದವೆಂದಿನ್ನು ಗೊಣಗಿಡದೆ ದೊರೆಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಹೊರಡು ಕರೆ ಬರಲು ಆಳ ಹೋಗ್ತಾ ಇರು.
ದೊರೆವ ಜೀತಕ್ಕೆ ದುಡಿತ, ಮರುದಿನದ ಚಿಂತೆ ಮಿತ, ಹೊರೆಯ ಹಗುರಾಗಿಸುವ ಕೆಳೆಯರೊಡನಾಟ, ಸರಳತೆಯ ಪರಿತುಷ್ಟಿ, ಪರಮಾರ್ಥ ದೃಷ್ಟಿ, ಇವು ಸರಿಗೂಡೆ ಸುಕೃತ. ಸುಕೃತವೆನಿಸುವುದು ನೀನು ಅವಳ ವಶಕ್ಕೆ ಕೊಳ್ಳುವ ನಯ. ಇನ್ನೊಂದು ಸರಿ ಹೇಳ, ದೊರೆವ ಜೀತಕ್ಕೆ ದುಡಿತ, ಮರುದಿನದ ಚಿಂತೆ ಮಿತ, ಹೊರೆಯ ಹಗುರಾಗಿಸುವ ಕೆಳೆಯರ ಒಡನಾಟ, ಸರಳತೆಯ ಪರಿತುಷ್ಟಿ, ಪರಮಾರ್ಥ ದೃಷ್ಟಿ, ಇವು ಸರಿಗೂಡೆ ಸುಕೃತವೆನಿಸುವುದು ನೀನು ಅವಳ ವಶಕ್ಕೆ ಕೊಡು. ಅವಳ ವಶಕ್ಕೆ ಬರಬೇಕಾದ್ರೆ ನೀವಿಷ್ಟು ಪಾಲನೆ ನೀವು ಮಾಡಬೇಕು, ಇಷ್ಟು ಶಿಸ್ತಾಗಿ ಇರಬೇಕು. ಆವಾಗ ಅವಳು ನಿಮ್ಮ ಜೊತೆ ಇರ್ತಾಳೆ. ನಾನು ಕೋಳಿ ಕೊಡ್ತೀನಿ, ಕುರಿ ಕೊಡ್ತೀನಿ, ತೆಂಗಿನಕಾಯಿ ಹೊಡಿತೀನಿ, ಆಮೇಲೆ ಅದೇನೋ ಏನೇನೋ ಹರಕೆಗಳು ಹೇಳ್ಕೊಳ್ಳೋದು. ಆವಾಗ ಬರ್ಕೋತಾರ, ಇವ್ರೇನು ಕೊಟ್ಟಿದ್ದಾರೆ ಇವ್ರಿಗೆ ಇದು ಕೊಡಬೇಕು ಅಂತ, ಅಲ್ಲಿ ರಿಜಿಸ್ಟರ್ ಆಗುತ್ತಾ? ಅದೇನು ಗ್ಯಾರಂಟಿ ಇದೆಯಾ? ಇದು ಗ್ಯಾರಂಟಿ. ಶಿಸ್ತಿನ ಜೀವನ ಇದೆಯಲ್ಲ, ಇದು ಗ್ಯಾರಂಟಿ. ಸ್ವಾಮಿ ಚಿನ್ಮಯಾದ್ರು ಒಂದು ಕಡೆ ಹೇಳ್ತಾರೆ, the peace, the peace I am referring now is not the peace of grave. ಸ್ಮಶಾನದಲ್ಲಿ ಪೀಸ್ ಇದೆ, ಅದಲ್ಲ. This is the peace obtained by a cultured man out of his disciplined living. ಒಬ್ಬ ಕಲ್ಚರ್ಡ್ ಮ್ಯಾನು ಶಿಸ್ತಿನ ಜೀವನ ನಡೆಸಿದಾಗ ಅವನಿಗೇನು ಸಮಾಧಾನ ಬರುತ್ತೆ, ಅದು ಪೀಸ್, ಅದು bliss. This should be sattvic peace. This should be sattvic only. ಒಬ್ಬ ಕಲ್ಚರ್ಡ್ ಮ್ಯಾನ್ ಡಿಸಿಪ್ಲಿನ್ ಲೈಫ್ ಮಾಡಿದ್ರೆ he should be sattvic only. ಸತ್ವಗುಣ ಸಂಪನ್ನನಾಗಿರ್ತಾನೆ, ಅಲ್ಲಿ ಬರುವ ಆನಂದ ಸಾತ್ವಿಕ ಆನಂದ, ಅದು ಪೀಸ್.